ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಂಗವಾಗಿ ಮಾನ್ಯ ಶಾಸಕರು ಇಲ್ಲಿಗೆ ಆಗಮಿಸಿದ್ದಾರೆ. ಈಗ ಅವರಿಂದ ಹಾರವನ್ನ ಹಾಕಲಿಕ್ಕೆ ಹಾಗೂ ಪುಷ್ಪಾರ್ಚನೆಯನ್ನ ಈಗ ನಡೆಸ್ಕೋಬೇಕು. ಹಾಗೆ
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಜೈ
ದೀಪ ಬೆಳಗುವುದರ ಮೂಲಕ
ಕೈಗಳನ್ನೆಲ್ಲ ಹಾಕ್ಬಿಡ್ತಾವ.
ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು, ಉಪಾಸನೆಯ ಸ್ವಾತಂತ್ರ್ಯವನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್.
ನಮ್ಮ ನಂಜನಗೂಡು ತಾಲೂಕಿನಲ್ಲಿ ನಮ್ಮ ತಾಲೂಕಿನ ಎಲ್ಲ ಗೌರವಾನ್ವಿತ ಹಿರಿಯರು, ನಮ್ಮ ನಗರಸಭಾ ಅಧ್ಯಕ್ಷರು ಶ್ರೀಕಂಠ ಸ್ವಾಮಿರವರು, ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಉಪಾಧ್ಯಕ್ಷರು ರೇಹನಾ ಬಾನೂರವರು, ಮಾಜಿ ಶಾಸಕರಾಗಿರುವಂಥ ಕಳ್ಳೆ ಕೆ ಎಸ್ ಮೂರ್ತಿ ಸಾಹೇಬರು, ಹಾಗೆ ಎಲ್ಲ ನಮ್ಮ ಸಂಘ ಸಂಸ್ಥೆಗಳ ಮುಖ್ಯಸ್ಥರುಗಳು, ಪದಾಧಿಕಾರಿಗಳು, ಹಾಗೆ ಇಲ್ಲಿಗೆ ಬಂದಿರುವಂತಹ ಎಲ್ಲ ಗೌರವಾನ್ವಿತ ನಮ್ಮ ಬಂಧು ಮಿತ್ರರು, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಎಲ್ಲರೂ ಕೂಡ ಸೇರಿ ಇವತ್ತಿನ ದಿವಸ ಬಾಬಾ ಸಾಹೇಬ್ ಡಾಕ್ಟರ್ BR ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಅಂಗವಾಗಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ರ ಪುತ್ಥಳಿಗೆ ಎಲ್ಲರೂ ಕೂಡ ಸೇರಿ ಪುಷ್ಪಾರ್ಚನೆಯನ್ನು ಮಾಡಿ ಅವರ ಜಯಂತ್ಯೋತ್ಸವದ ದಿನದಂದು ಅವರಿಗೆ ಗೌರವ ಸಮರ್ಪಣೆಯನ್ನು ಇವತ್ತು ಮಾಡಿದ್ದೇವೆ. ಇವತ್ತು ನಮ್ಮ ತಾಲೂಕು ಆಚರಣಾ ಸಮಿತಿಯ ವತಿಯಿಂದ, ತಾಲೂಕಿನ ಆಡಳಿತ ವರ್ಗದ ವತಿಯಿಂದ ಇವತ್ತು ಇಲ್ಲಿ ಆಚರಣೆಯನ್ನು ನಾವು ಮಾಡಿದ್ದೇವೆ. ನಾಳೆ ದಿವಸ 15ನೇ ತಾರೀಕು ಸುಮಾರು 12 ಗಂಟೆಗೆ ನಮ್ಮ ತಾಲೂಕಿನಲ್ಲಿ ಯಾವ ರೀತಿಯಾದಂತಹ ಆಚರಣೆಯನ್ನು ವಿಜೃಂಭಣೆಯಿಂದ ಮಾಡಬೇಕು, ಅರ್ಥ ಪೂರ್ವಕವಾಗಿ ನಾವು ಯಾವ ರೀತಿಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ನಾಳೆ ಸುಮಾರು 12 ಗಂಟೆಗೆ ನಾವು ಪೂರ್ವ ಸಭೆಯನ್ನು ಕರೆದಿದ್ದೇವೆ. ನಮ್ಮ PWD IBನಲ್ಲಿ ಪೂರ್ವ ಸಭೆ ನಡೆಯಲಿದೆ. ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು, ಆಚರಣಾ ಸಮಿತಿಯ ಸದಸ್ಯರುಗಳು, ಹಾಗೆ ಸಂಘ ಸಂಸ್ಥೆಗಳ ಮುಖ್ಯಸ್ಥರುಗಳು, ಪದಾಧಿಕಾರಿಗಳು, ಎಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳು ಅದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಕಳೆದ ವರ್ಷ ತಾವೆಲ್ಲರೂ ಕೂಡ ನೋಡಿದ್ರಿ ಯಾವ ರೀತಿಯಾದಂತಹ ಆಚರಣೆಯನ್ನು ತುಂಬ ಅರ್ಥಪೂರ್ವಕವಾಗಿ ನಾವು ಮಾಡ್ದೋ ಅಂತ. ಅದರಂತೆ ಈ ವರ್ಷ ಕೂಡ ಬಾಬಾ ಸಾಹೇಬ್ರ ತತ್ವ ಸಿದ್ಧಾಂತಗಳು ಹಾಗೆ ಅವರ ವಿಚಾರಗಳನ್ನು ಅರಿತು ನಾವು ಯಾವ ರೀತಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ವರ್ಷ ಕೂಡ ಒಂದು ಪೂರ್ವ ಸಭೆಯನ್ನು ಕರೆದು ಶಿಕ್ಷಣಕ್ಕೆ, ಉದ್ಯೋಗ ಅವಶ್ಯಕಕ್ಕೆ ಹೆಚ್ಚು ಒತ್ತನ್ನು ನೀಡಿ ಇವತ್ತಿನ ದಿವಸ ನಾವು ಒಂದು ಪೂರ್ವ ಸಭೆಯನ್ನು ನಾವು ನಾಳೆ ಮಾಡಿ ಬಾಬಾ ಸಾಹೇಬ್ರ ಜಯಂತ್ಯೋತ್ಸವವನ್ನು ಯಾವ ರೀತಿಯಾದಂಥ ನಾವು ಆಚರಣೆಯನ್ನು ಮಾಡುವುದರ ನಿಟ್ಟಿನಲ್ಲಿ ನಾವು ಎಲ್ಲರ ಸಲಹೆ ಸೂಚನೆಯ ಮೇರೆಗೆ ನಾವು ಆ ಒಂದು ಆಚರಣೆಯನ್ನು ನಾವು ಮಾಡಲಿಕ್ಕೆ ಇಚ್ಛೆಯನ್ನು ಪಟ್ಟಿದ್ದೇವೆ. ಕಳೆದ ಪೂರ್ವ ಸಭೆಯಲ್ಲೂ ಕೂಡ ಎಲ್ಲ ನಮ್ಮ ಗೌರವಾನ್ವಿತ ಬಂಧುಗಳು ಅದೇ ಅವರು ಕೂಡ ಅದೇ ಒಂದು ವ್ಯಕ್ತವನ್ನು ಪಡಿಸಿದರು, ಅದೇ ವಿಚಾರವಾಗಿ ವ್ಯಕ್ತವನ್ನು ಪಡಿಸಿದರು. ಅದರಂತೆ ನಾಳೆ ದಿವಸ ನಾವು ಪೂರ್ವ ಸಭೆಯನ್ನು ಕರೆದಿದ್ದೇವೆ. ಆದ್ದರಿಂದ ಇವತ್ತಿನ ದಿವಸ ನಾವು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೆ ಎಲ್ಲ ನಮ್ಮ ಗೌರವಾನ್ವಿತ ತಾಲೂಕಿನ ಹಿರಿಯರೆಲ್ಲರೂ ಸೇರಿ ಪುಷ್ಪಾರ್ಚನೆ ಮಾಡುವ ಮುಖಾಂತರ ನಾವು ಇವತ್ತು ಬಾಬಾ ಸಾಹೇಬ್ರ ಗೌರವ ಸಮರ್ಪಣೆಯನ್ನು ಮಾಡಿದ್ದೇವೆ. ಬಾಬಾ ಸಾಹೇಬ್ರ ಚಿಂತನೆಗಳು, ಅವರ ಸಿದ್ಧಾಂತಗಳನ್ನು ನಾವು ಈಗಲೂ ಕೂಡ ನಮ್ಮ ಮುಂದೆ ಇದೆ. ಅವರು ನಮ್ಮನ್ನು ದೈಹಿಕವಾಗಿ ಅಗಲಿರ್ಬೋದು, ಆದರೆ ಅವರ ಚಿಂತನೆಗಳು, ಅವರ ಆಶಯಗಳು, ಅವರು ನಡೆದು ಬಂದಂಥ ಹಾದಿ ಎಲ್ಲವೂ ಕೂಡ ಇವತ್ತಿನ ದಿವಸ ನಮ್ಮ ಭಾರತ ದೇಶದ ಸಂವಿಧಾನ, ಈ ಒಂದು ಮಹಾಗ್ರಂಥ, ಅವರು ಕೊಟ್ಟಂತಹ ಮಹಾಗ್ರಂಥದಲ್ಲಿ ಈಗಲೂ ಕೂಡ ಜೀವಂತವಾಗೇ ಇದೆ. ಅದರಿಂದ ನಾವೆಲ್ಲರೂ ಕೂಡ ನಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ. ನಾವೆಲ್ಲರೂ ಬಾಬಾ ಸಾಹೇಬರು ಕೊಟ್ಟಂತಹ ಸಂವಿಧಾನದ ಅಡಿ ನಮಗೇನು ಹಕ್ಕುಗಳಿದೆ, ಮುಖ್ಯವಾಗಿ ಹಕ್ಕುಗಳ ಜೊತೆಗೆ ಬರುವಂತಹ ನಮ್ಮ ಕರ್ತವ್ಯಗಳೇನು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಕೂಡ ಅರಿತು ಮೂಲಭೂತವಾಗಿ ನಾವು ಅವರ ಚಿಂತನೆಗಳನ್ನು, ಅವರ ತತ್ವ ಸಿದ್ಧಾಂತಗಳನ್ನು ನಾವು ಪಾಲಿಸಬೇಕಾಗಿದೆ. ಅದರಿಂದ ಇದರ ಜೊತೆಯಾಗಿ ನಮ್ಮ ರಾಜ್ಯ ಸರ್ಕಾರ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹಾಗೆ ಸಚಿವರಾಗಿರುವಂಥ ಮಹದೇವಪ್ಪ ಸಾಹೇಬರು ಅವರು ಕೂಡ ಜೊತೆಗೂಡಿ ಇವತ್ತಿನ ದಿವಸ ರಾಜ್ಯಾದ್ಯಂತ ನಮ್ಮ ಭಾರತ ದೇಶದ ಸಂವಿಧಾನದ ಬಗ್ಗೆ ಅರಿವನ್ನು ಮೂಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಂವಿಧಾನ ಜಾಥಾ ಆಗಿರ್ಬೋದು, ಪೀಠಿಕೆ ಓದೋ ಮುಖಾಂತರ ಆಗಿರ್ಬೋದು, ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದ ಬಗ್ಗೆ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ತಾಲೂಕಿನಾದ್ಯಂತ, ರಾಜ್ಯಾದ್ಯಂತ ಈಗ 5 ಗ್ಯಾರಂಟಿಗಳು ನಾವೇನು ಘೋಷಣೆಯನ್ನು ಮಾಡಿ ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದಿದ್ದೀವೋ ಅವು ಕೂಡ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನ ಭಾಗ 4 directive principles of state policy ಅಂತ ನಾವೇನು ಹೇಳ್ತೇವೆ ಅದರಲ್ಲಿ ರಚನೆ ಆಗಿ ಈ 5 ಸ್ಕೀಮ್ಗಳು ಕೂಡ ಇವತ್ತು ನಮ್ಮ ಸಾಮಾನ್ಯ ಜನರು, ರೈತರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಆರ್ಥಿಕವಾಗಿ ಹಿಂದುಳಿದವರಾಗಿರ್ಬೋದು, ಎಲ್ಲರೂ ಕೂಡ ಬದುಕನ್ನು ಕಟ್ಕೊಳ್ಳಿಕ್ಕೆ ಇವತ್ತು ಒಂದು ಅವಕಾಶವನ್ನು ಬಾಬಾ ಸಾಹೇಬರು ಕೊಟ್ಟಂತಹ ಸಂವಿಧಾನದ ಅಡಿ ಇವತ್ತು ರಾಜ್ಯ ಸರ್ಕಾರ ಇವತ್ತು ಮಾಡಿಕೊಟ್ಟಿರೋಂಥದ್ದು, ಅದು ಕೂಡ ಯಶಸ್ವಿಯಾಗಿ ನಡೀತಾ ಇರೋಂಥದ್ದು. ಅದರಿಂದ ನಮ್ಮ ಸರ್ಕಾರ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹಾಗೆ ಎಲ್ಲ ನಮ್ಮ ಹಿರಿಯ ಸಚಿವರುಗಳು, ಎಲ್ಲ ಶಾಸಕರುಗಳು ಬಾಬಾ ಸಾಹೇಬರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಅವರ ಹಾದಿಯಲ್ಲೇ ಸಾಗಲಿಕ್ಕೆ ನಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದರಂತೆ ಇವತ್ತಿನ ದಿವಸ ತುಂಬ ಸಂಭ್ರಮಾಚರಣೆಯಿಂದ ರಾಜ್ಯದಲ್ಲಿ ಹಲವಾರು ಭಾಗಗಳಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ಜಿಲ್ಲೆಯಾದ್ಯಂತ ಬಾಬಾ ಸಾಹೇಬರ ಜನ್ಮ ದಿನೋತ್ಸವವನ್ನು ಆಚರಣೆಯನ್ನು ಮಾಡ್ತಿದ್ದಾರೆ. ನಾವು ಕೂಡ ನಾಳೆಯ ಪೂರ್ವ ಸಭೆ ಆಗಿದ ನಂತರ ಒಂದು ಡೇಟನ್ನು ನಿಗದಿತ ಮಾಡಿ ಯಾವ ರೀತಿ ಅರ್ಥಪೂರ್ವಕವಾಗಿ ಬಾಬಾ ಸಾಹೇಬರಿಗೆ ಗೌರವ ಸಮರ್ಪಣೆಯನ್ನು ನಾವು ಮಾಡ್ಬೋದು ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ಮಾಡಿ ಒಂದು ಉತ್ತಮವಾದಂತಹ ವಾತಾವರಣವನ್ನು ನಮ್ಮ ತಾಲೂಕಿನಲ್ಲಿ ನಿರ್ಮಾಣವನ್ನು ಮಾಡಿ ಅವರ ಜನ್ಮ ದಿನೋತ್ಸವವನ್ನು ತುಂಬ ವಿಜೃಂಭಣೆಯಿಂದ, ತುಂಬ ಉತ್ಸಾಹದಿಂದ ನಾವು ಕೂಡ ಆಚರಣೆಯನ್ನು ಮಾಡ್ತೇವೆ ಅಂತ ಸಂದರ್ಭದಲ್ಲಿ ನಮ್ಮ ಶುಭಾಶಯಗಳನ್ನು ತಾಲೂಕಿನ ಜನತೆಯ ಪರವಾಗಿ, ನಮ್ಮ ಎಲ್ಲ ಹಿರಿಯರ ಪರವಾಗಿ.
134ನೇ ವರ್ಷದ BR Ambedkar ಅವರ ಜನ್ಮ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯವನ್ನು ಕೋರುತ್ತಾ, ಇವತ್ತು ಈ ನಾಡಿಗೆ ಒಂದು ಸಂವಿಧಾನವನ್ನು ಕೊಟ್ಟು ಸಂವಿಧಾನ ಶಿಲ್ಪಿ BR Ambedkar ಅವರಿಂದ ಇವತ್ತು ಎಲ್ಲರಿಗೂ ಸಮಾನತೆ ಸಿಗಬೇಕು, ಎಲ್ಲರೂ ಸಮಾನತೆಯಿಂದ ಬದುಕಬೇಕು ಈ ನಾಡಿನಲ್ಲಿ ಅಂತ ಹೇಳಿ ಅವರು ಏನು ಇವತ್ತು ಸಂವಿಧಾನವನ್ನು ಕೊಟ್ಟರು, ಆ ಅಡಿಯಲ್ಲಿ ನಾವು ಇವತ್ತು ಅಧಿಕಾರವನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಮುಂದೆ ಬರೋದಕ್ಕೆ ಅವಕಾಶ ಆಗಿದೆ. ಈ ಒಂದು ದೃಷ್ಟಿಯಲ್ಲಿ ನಾವು ಅವರನ್ನು ನಾವು ಪ್ರತಿ ವರ್ಷ ನೆನೀತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು 134ನೇ ವರ್ಷ ಜನ್ಮ ದಿನಾಚರಣೆಯಲ್ಲಿ ಅವರನ್ನು ಈ ಸಂದರ್ಭದಲ್ಲಿ ನೆನೆಯುತ್ತಾ ಇವತ್ತು ನಾಡಿನ ಜನತೆಗೆ ನನ್ನ ಶುಭಾಶಯಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಯಾರು ಸಮಾಜದಲ್ಲಿ ಶೋಷಿತ ವರ್ಗದವರು ಇರ್ತಾರೆ ಅವರೆಲ್ಲರಿಗೂ ಕೂಡ ಹಕ್ಕುಗಳನ್ನು ಕೊಟ್ಟಂಥವ್ರು, ಆ ಹಕ್ಕುಗಳನ್ನು ಕೊಟ್ಟಂಥ ಸಂವಿಧಾನನ ತಂದುಕೊಟ್ಟವರು. ಸೊ ಹಾಗಾಗಿ ಅಂಬೇಡ್ಕರ್ ಜಯಂತಿ ಶುಭಾಶಯಗಳನ್ನ ನಮ್ಮ ರಾಜ್ಯದ ಎಲ್ಲ ಜನರಿಗೂ, ದೇಶದ ಎಲ್ಲ ಜನರಿಗೂ ಕೂಡ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಜೈ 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 ಜೈ.